ಕಂಪ್ಲಿ ತಾಲೂಕಿನ ಸಾವಿರ ಶಿಷ್ಯರ ಬಳಗ ಯೋಗಕ್ಷೇಮ ವಿಚಾರಿಸಿ ಆಶೀರ್ವದಿಸಿದ ಪರಮಪೂಜ್ಯ ಡಾಕ್ಟರ್ ಶ್ರೀ ಕೆಎಂ ಮೋಹನ ಗುರುಗಳು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಡಾಕ್ಟರ್ ಮೋಹನ ಗುರುಸ್ವಾಮಿ ಮಾತನಾಡಿ, ಕಂಪ್ಲಿ ನಗರಕ್ಕೆ ಆಗಮಿಸುವುದು ನನಗೆ ಮನಸ್ಸಿಗೆ ಬಹಳಷ್ಟು ಸಂತೋಷ ತಂದಿದೆ. ಏಕೆಂದರೆ ಕರ್ನಾಟಕದಾದ್ಯಂತ ಹಾಗೂ ಇತರ ರಾಜ್ಯದಾದ್ಯಂತ ಕೋಟಿ ಕೋಟಿ ಶಿಷ್ಯ ಬಳಗವನ್ನ, ಭಕ್ತ ಜಂಗುಳಿಯ ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವವನ್ನ ನನ್ನ ಮನಸ್ಸಿಗೆ ಬಹಳ ಆನಂದದೊಂದಿಗೆ ಕಂಪ್ಲಿ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದೊಂದಿಗೆ ನನ್ನ ಕಂಪ್ಲಿ ಶಿಷ್ಯರಿಗೆ ಸದಾಕಾಲ ನನ್ನ ಆಶೀರ್ವಾದ ಇರುತ್ತದೆ. ಕಂಪ್ಲಿ ಪಟ್ಟಣದ ಶ್ರೀ ಅಯ್ಯಪ್ಪ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನದಾನ ಪೂಜೆ, ಭಜನೆ ಕಾರ್ಯಕ್ರಮಕ್ಕೆ ಎಲ್ಲಾ ಶಿಷ್ಯರು ಆಗಮಿಸಿ ಎಂದರು. ನಂತರ ನಿವೇದಿತಾ ಆಂಗ್ಲ ಮಾಧ್ಯಮ ಶಾಲೆ ಅತ್ಯುತ್ತಮ ಮಟ್ಟದಲ್ಲಿ ಕಂಪ್ಲಿ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನ ಪಡೆದು ಅತ್ಯುನ್ನತ ಸ್ಥಾನಕ್ಕೆ ಮುನ್ನುಗ್ಗುತ್ತಿರುವ ಶಾಲೆಯ ಮುಖ್ಯ ಗುರುಗಳಿಗೆ ಆಡಳಿತ ಮಂಡಳಿ ಅಭಿನಂದನೆ ಸಲ್ಲಿಸಿ ಆಶೀರ್ವದಿಸಿ, ಮುಂದಿನ ದಿನಗಳಲ್ಲಿ ನಿವೇದಿತಾ ಶಾಲೆ ಬಹುದೊಡ್ಡ ಮಟ್ಟದಲ್ಲಿ ಮುನ್ನುಗ್ಗಲಿದೆ. ನಿವೇದಿತಾ ಶಾಲೆಯಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉತ್ತಮ ಸಮಾಜ ನಿರ್ಮಿಸುವ ವ್ಯಕ್ತಿಗಳನ್ನಾಗಿ ಯುವ ಪೀಳಿಗೆಯನ್ನ ಸಿದ್ಧತೆ ಮಾಡುತ್ತಿರುವ ನನ್ನ ಪ್ರೀತಿಯ ಶಿಷ್ಯ ಮರಿಸ್ವಾಮಿ ರೂಪಿಸುತ್ತಿದ್ದು, ಅವರಿಗೆ ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ ಎಂದು ತಿಳಿಸಿದರು. ವೀರಾಪುರ ಮಠಾಧೀಶರಾದ ಜಡೇಶ್ ತಾತನವರು, ಸುರೇಶ್ ಗುರುಸ್ವಾಮಿ ರಾಯಚೂರು, ಗಂಗಾವತಿಯ ಪೂಜ್ಯಶ್ರೀ ತಾತಯ್ಯ ಗುರುಸ್ವಾಮಿ ಅವರು ಸ್ವಾಗತಿಸಿಕೊಂಡರು. ಈ ಸಂದರ್ಭದಲ್ಲಿ ಸಿದ್ದಿ ಟಿವಿಯ ಯುವ ಸಂಪಾದಕರಾದ ರಘುವೀರವರನ್ನ ನಿವೇದಿತ ಶಾಲೆಯ ಮುಖ್ಯ ಗುರುಗಳು ಹಾಗೂ ಪರಮ ಪೂಜ್ಯ ಡಾಕ್ಟರ್ ಮೋಹನ್ ಗುರುಸ್ವಾಮಿ ಗಣ್ಯರ ಸಮ್ಮುಖದಲ್ಲಿ ಕಂಪ್ಲಿ ತಾಲೂಕಿನಲ್ಲಿ ಅತ್ಯುತ್ತಮ ಸುದ್ದಿಗಳನ್ನ ಮಾಡುತ್ತಿರುವುದನ್ನು ಮನಗಂಡು ವೈಯಕ್ತಿಕವಾಗಿ ಗೌರವಿಸಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ಕಂಪ್ಲಿ ನಗರದ ನೂರಾರು ಶಿಷ್ಯರು ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಶಿಷ್ಯ ಬಳಗ ಗುರುಗಳ ಆಶೀರ್ವಾದ ಪಡೆಯಲು ಆಗಮಿಸಿದ್ದರು.